ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು some natural phenomena ಈ ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಆಗಿತ್ತು. ಈ ಲೆಸನ್ ಆದಮೇಲೆ ಪ್ರತಿಯೊಬ್ಬರು ಸಹ ಈ ಲೆಸನ್ ಲಾಸ್ಟ್ ಪೇಜಲ್ಲಿ ಆದಮೇಲೆ ಇರ್ತಕ್ಕಂತಹ what you have to learn ಈ ಪಾಯಿಂಟ್ಸ್ನ ಎಲ್ಲರೂ ಓದಬೇಕು. ಒಂದು 2-3 ಟೈಮ್ಸ್ ಓದಿ. ಅಂದರೆ ನಾನು ಕೊಡೋ ಹೋಮ್ವರ್ಕ್ ಕ್ವಶನ್ಸ್ಗಿರ್ಬೋದು, ಟೆಕ್ಸ್ಟ್ ಬುಕ್ಕಲ್ಲಿರೋ ಎಷ್ಟೋ ಹೋಮ್ವರ್ಕ್ ಕ್ವಶನ್ಸ್ಗಳಿಗೆ ನಿಮಗೆ ಈ ಪಾಯಿಂಟ್ಸಲ್ಲಿ ಆನ್ಸರ್ ಸಿಗುತ್ತೆ. ಸೊ ಎವ್ರಿ ಲೆಸನಲ್ಲಿ, ಪ್ರತಿಯೊಂದು ಲೆಸನಲ್ಲೂ what you have to learn, ಆ ಲೆಸನಲ್ಲಿ ಏನು ಓದಿದ್ರಿ ಅನ್ನೋ ಫುಲ್ ಸಮ್ಮರಿ ಆ ಲೆಸನ್ದು ಒಂದ್ಸಲ ಓದ್ಕೊಳ್ಳಿ. ಆ್ಯಂಡ್ ಇಲ್ಲಿ ಲೆಸನಲ್ಲಿ ಒಂದು ಕ್ವಶನ್ನ ಕೊಟ್ಟಿದ್ದಾರೆ ನೋಡಿ. Do not touch the metal parts of the tube or the wires connecting the tube with the mains. Main ಸ್ವಿಚ್ಗೆ connect ಆಗಿರ್ತಕ್ಕಂತಹ ಯಾವುದೇ ಲೋಹದ ಪದಾರ್ಥಗಳು, ಅಂದರೆ metal parts or the wires, current ವೈರ್ಸ್ಗಳಿರುತ್ತಲ್ಲ, ತಂತಿಗಳು, ಅವುಗಳನ್ನ ಯಾವುದೇ ಕಾರಣಕ್ಕೂ ಮೇನ್ ಸ್ವಿಚ್ಗೆ ಕನೆಕ್ಟ್ ಆಗಿದ್ದರೆ, ಸಾಮಾನ್ಯವಾಗಿ ನೀವುಗಳು ಯಾವುದೇ ಎಲೆಕ್ಟ್ರಿಕ್ ವೈರ್ಸ್ನ ಅದಕ್ಕೆ ಕನೆಕ್ಟ್ ಆಗಿರ್ತಕ್ಕಂತಹ ಮೆಟಲ್ ಪಾರ್ಟ್ಸ್ನ, ಲೋಹದ ವಸ್ತುಗಳನ್ನ, ಕಬ್ಬಿಣದ ವಸ್ತುಗಳನ್ನ ಟಚ್ ಮಾಡೋಕ್ಕೆ ಹೋಗಬೇಡಿ ಅಂತೇಳಿ, ಆಯಿತಾ? Okay, see, let's we go now exercise question and ಆನ್ಸರ್ಸ್ನ solve ಮಾಡೋಣ. ಆ್ಯಂಡ್ ಆದಷ್ಟು ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳು, ಅವರು ಇಂಗ್ಲೀಷ್ ಮೀಡಿಯಮ್ ಅಥವಾ ಕನ್ನಡ ಮೀಡಿಯಮ್ ಯಾರೇ ಆಗಿದ್ದರೂ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಅರ್ಥ ಮಾಡಿಕೊಂಡು ಕಲ್ತ್ಕೊಳ್ಳಿ. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ನಿಮಗೆ ಟೆಕ್ಸ್ಟ್ ಬುಕ್ ರೀಡ್ ಮಾಡಿದಷ್ಟು ಸೈನ್ಸಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ, ಓಕೆನಾ? ಅರ್ಥ ಆಗಲಿಲ್ಲ ಟೆಕ್ಸ್ಟ್ ಬುಕ್ ಓದಿದ್ರು ಅಂದರೆ ಆಡಿಯೋನ ಕೇಳಿಸ್ಕೊಳ್ಳಿ, ಕನ್ನಡದಲ್ಲಿ ಹೇಳಿರೋದ್ರಿಂದ ಈಸಿಯಾಗಿ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಓಕೆನಾ? Okay, let we solve the question and answers. ಇದು chapter 12, some natural phenomena. New ಸಿಲೆಬಸ್ಸಲ್ಲಿ ಇದು 12th chapter. See, first question ನೋಡಿ. Which of the following cannot be charged easily by friction? ಈ ಕೆಳಗಿನ ವಸ್ತುಗಳು ಯಾವ ವಸ್ತುಗಳು ಫ್ರಿಕ್ಷನ್ನಿಂದ ಅಂದರೆ ಘರ್ಷಣೆಗೊಳಪಡಿಸಿದ್ರೆ ಬೇಗ ಚಾರ್ಜ್ಡ್ ಆಗಲ್ಲ, ಕೆನಾಟ್ ಬಿ ಚಾರ್ಜ್ಡ್ ಅಂದರೆ ಆವೇಶಗೊಳ್ಳುವುದಿಲ್ಲ ಘರ್ಷಣೆಗೊಳಪಡಿಸಿದ್ರೆ ಅಂಥೇಳಿ. ಪ್ಲಾಸ್ಟಿಕ್ಸ್ಗೆ copper rod, an inflated balloon, a woollen cloth. Answer a copper rod. Copper ತಾಮ್ರದ ತಂತಿಯನ್ನು ಘರ್ಷಣೆಗೆ ಒಳಪಡಿಸಿದ್ರೆ ಅದು ಆವೇಶವನ್ನು ಹೊಂದುವುದಿಲ್ಲ, ಚಾರ್ಜ್ಡ್ ಆಗಲ್ಲ. ನೆಕ್ಸ್ಟ್ ಕ್ವಶನ್ ನೋಡಿ, question number second. When a glass rod is rubbed with a piece of silk cloth, the rod, ಒಂದು ಗಾಜಿನ ಪಟ್ಟಿಯನ್ನು ರಬ್ ಮಾಡಬೇಕು, ಅದಕ್ಕೆ ಒಂದು ರೇಷ್ಮೆಯ ಬಟ್ಟೆಗೆ ಅದಕ್ಕೆ ಉಜ್ಜಿದ್ರೆ, ಚೆನ್ನಾಗಿ ರಬ್ ಮಾಡಿದ್ರೆ ಏನಾಗುತ್ತೆ? And the cloth both acquire positive charge. B, becomes positively charged while the cloth has a negative charge. C, and the cloth both acquire negative charge. D, becomes negatively charged while the cloth has a positive charge. Answer B, becomes positively charged while the cloth has negative charge. ಅಂದರೆ ಕ್ಲಾತ್, ಸಿಲ್ಕ್, ರೇಷ್ಮೆ ಬಟ್ಟೆ ನೆಗೆಟಿವ್ ಚಾರ್ಜ್, ಋಣಾತ್ಮಕ ಆವೇಶವನ್ನು ಹೊಂದಿರುತ್ತೆ. ಸೊ ಇದು ಪಾಸಿಟಿವ್ ಚಾರ್ಜ್ಡ್ ಇರೋದ್ರಿಂದ ಗ್ಲಾಸ್ ರಾಡು ಎರಡೂ ಸಹ ಏನಾಗುತ್ತೆ, ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಇರೋದ್ರಿಂದ ಚಾರ್ಜ್ಡ್ ಆಗುತ್ತೆ, ಆವೇಶವನ್ನು ಹೊಂದುತ್ತೆ. See next question number third ನೋಡಿ. Write T against true and F against false in the following statement. True or false? First one, like charges attract each other. ಒಂದೇ ತೆರನಾದ ವಸ್ತುಗಳು ಒಂದನ್ನೊಂದು ಆಕರ್ಷಿಸುತ್ತದೆ ಅಂತೇಳಿ. ಅಂದರೆ ಸೇಮ್ ಚಾರ್ಜಸ್ ಇದ್ದರೆ ಏನಾಗುತ್ತೆ, ರಿಪ್ಪಲ್ ಆಗುತ್ತೆ, ಅಟ್ರಾಕ್ಟ್ ಆಗಲ್ಲ. So false. B, a charged glass rod attract a charged plastic straw. ಆವೇಶಗೊಂಡಂತಹ glass rod, charged glass rod attract a charged plastic straw. ಎರಡು ಆವೇಶಭರಿತಗೊಂಡ ವಸ್ತುಗಳು ಆಕರ್ಷಿಸುತ್ತವೆ. Yes, true. Lightning conductor cannot protect a building from lightning. ಮಿಂಚು ವಾಹಕಗಳು ಅಂತ ಏನಿದೆ ಆ ಉಪಕರಣ ಈ ಲೈಟನಿಂಗ್ ಮಿಂಚಿನಿಂದ ಅಪಾಯ ಉಂಟಾಗುವಂತಹ ಕಟ್ಟಡಗಳನ್ನು ರಕ್ಷಿಸುವುದಿಲ್ಲ ಅಂತ ಇದೆ. ಮಿಂಚು ವಾಹಕ ಲೈಟನಿಂಗ್ ಕಂಡಕ್ಟರ್ ಇರದೆ ಆ ಲೈಟನಿಂಗಿಂದ ಎಫೆಕ್ಟ್ ಆಗ್ತಕ್ಕಂಥ ಬಿಲ್ಡಿಂಗ್ನ ಪ್ರೊಟೆಕ್ಟ್ ಮಾಡೋದಕ್ಕೆ. ಸೊ ಇಲ್ಲಿ ಪ್ರೊಟೆಕ್ಟ್ ಮಾಡಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇದು answer false. Earthquakes can be predicted in advance. ನಮಗೆ ಭೂಕಂಪಗಳು ನಡೆಯೋದನ್ನು ಮುಂಚೆ ತಿಳಿದುಕೊಳ್ಳಬಹುದು, ಮುಂಚೆ ಊಹಿಸಬಹುದು. ನಾವು ಲೆಸನಲ್ಲಿ ಓದಿದ್ದೀವಿ, ಯಾವುದೇ ಭೂಕಂಪಗಳು ಹೇಗಾಗುತ್ತೆ ಅಂತ ಗೊತ್ತೇ ವಿನಃ ಹೇಗೆ ಮುಂಚೆನೇ ಆಗುತ್ತೆ ಅಂತ ಊಹಿಸೋದು ಎಲ್ಲಿ ಹೇಗೆ ಅನ್ನೋದು ಸ್ವಲ್ಪ ಸಾಧ್ಯ ಇಲ್ಲ ಅಂತೇಳಿ. ಸೊ ಹಾಗಾಗಿ false. Predicted. Question number fourth ನೋಡಿ. Sometime a crackling sound is heard while taking off sweater during winters. Explain.
ವಿಂಟರಲ್ಲಿ, ಚಳಿ ಕಾಲದಲ್ಲಿ ನಾವು ಸ್ವೆಟರ್ನ ಹಾಕ್ಕೊಳ್ತೀವಿ ಅಲ್ವಾ? ಅದು ಹಾಕ್ಕೊಳ್ಳುವಾಗ ಮತ್ತು ತೆಗಿಬೇಕಾದ್ರೆ ಚಿಟಪಟ ಸೌಂಡು ಅಥವಾ ಸ್ವಲ್ಪ ಕಿಡಿ ಥರ ಆ ರೀತಿಯ ಶಬ್ದ ಉಂಟಾಗುತ್ತೆ. ಯಾಕೆ ಅಂತ? Normally sweater is made of wool. ಸಾಮಾನ್ಯವಾಗಿ ಸ್ವೆಟರು ನಾವು ಹಾಕೊಳ್ಳುವಂತಹ ಸ್ವೆಟರು ಉಣ್ಣೆ, ಉಲ್ಲನ್ನಿಂದ ಮಾಡಲ್ಪಟ್ಟಿದೆ. And the other inner clothes in like shirts are made of cotton and synthetic fibres. ಆದರೆ ನಾವು ಒಳಗಡೆ ಉಡುಪನ್ನು ಧರಿಸ್ತೀವಲ್ಲ, ಹಾಕೊಳ್ಳುವಂತಹ ಬಟ್ಟೆ ಕಾಟನ್, ಹತ್ತಿ ಅಥವಾ ಸಿಂಥೆಟಿಕ್ ವಸ್ತುಗಳಿಂದ ಮಾಡಲ್ಪಟ್ಟಿರುತ್ತೆ. Due to friction among these, ಇವೆರಡರ ನಡುವೆ ಘರ್ಷಣೆ ಏರ್ಪಟ್ಟಾಗ, ಅಂದರೆ ಈ ಉಲ್ಲನ್ನು ಮತ್ತು ಕಾಟನ್ ಕ್ಲಾತ್ಸ್ ಇವೆರಡರ ನಡುವೆ ಘರ್ಷಣೆ ಉಂಟಾದಾಗ, static charge gets accumulated on the sweater. Static charge accumulate ಆಗುತ್ತೆ ಸ್ವೆಟರ್ನಲ್ಲಿ. While taking off sweater, an electric discharge occurs between sweater and the body, which results in forming of sparks and crackling sound. ಈ ರೀತಿ ಸ್ವೆಟರು ಮತ್ತು ನಾವು ಒಳಗಡೆ ಹಾಕೊಳ್ಳುವಂತಹ ಉಡುಪುಗಳು ಅಥವಾ ನಾವು ಧರಿಸುವಂತಹ ಉಡುಪುಗಳು ಏನು ಅವುಗಳ ನಡುವೆ ಸ್ಟ್ಯಾಟಿಕ್ ಫ್ರಿಕ್ಷನ್, ಘರ್ಷಣೆ ಉಂಟಾಗಿ ಏನಾಗುತ್ತೆ, ಆ ರೀತಿಯಾದಂತಹ ಚಿಟಪಟ ಶಬ್ದ ಮತ್ತು ಸ್ಪಾರ್ಕ್, ಸಣ್ಣ ಕಿಡಿ ಸಹ ಉಂಟಾಗುತ್ತದೆ. ಸಿ, ಕ್ವಶನ್ ನಂಬರ್ 5 ನೋಡಿ. Explain why a charged body loses its charge if we touch it with our hand. Charged body loses its charges ಅಂತೆ. ಅಂದರೆ ಆವೇಶಗೊಂಡ ನಮ್ಮ ಬಾಡಿ, ನಮ್ಮ ದೇಹ ಲಾಸ್ ಮಾಡ್ಕೊಳುತ್ತೆ, ಆವೇಶವನ್ನು ಕಳೆದುಕೊಳ್ಳುತ್ತದೆ, ಚಾರ್ಜಸ್ ಆಗುತ್ತೆ. ಯಾವಾಗ ಯಾವುದಾದ್ರು ಆವೇಶಗೊಂಡ ವಸ್ತುವನ್ನು ನಾವು ಟಚ್ ಮಾಡಿದ್ರೆ, ಅಂದರೆ ಚಾರ್ಜ್ಡ್ ಆಗಿರ್ತಕ್ಕಂಥ ಯಾವುದಾದ್ರೂ ಒಂದು ವಸ್ತುವನ್ನು ನಮ್ಮ ಹ್ಯಾಂಡಿಂದ, we touch it with our hand, ನಮ್ಮ ಕೈಗಳಿಂದ ಸ್ಪರ್ಶಿಸಿದ್ರೆ ಅದು ತನ್ನ ಚಾರ್ಜಸ್ನ ಕಳ್ಕೊಳ್ಳುತ್ತಂತೆ. ಎಕ್ಸ್ಪ್ಲೈನ್ ಯಾಕೆ ಅಂತೇಳಿ ಹೇಳ್ತಿದ್ದಾರೆ. Human body is a good conductor of electricity. ಏನು, ಮನುಷ್ಯನ ದೇಹ ಉತ್ತಮ ವಿದ್ಯುತ್ ವಾಹಕ. ಮನುಷ್ಯನ ದೇಹ ಏನು ಉತ್ತಮ ವಿದ್ಯುತ್ ವಾಹಕ, ವಿದ್ಯುತ್ತನ್ನು ಹರಿಯಬಿಡುತ್ತೆ ನಮ್ಮ ದೇಹ. ಅರ್ಥ ಆಯ್ತಾ? A charged body loses its charge when we touch it with hand because the charges get transferred through our body to earth. ಏನಾಗುತ್ತೆ ಇಲ್ಲಿ? Human body A charged body loses its charge. ಆವೇಶ when we touch with hand, ನಾವು ಕೈಗಳಿಂದ ಚಾರ್ಜ್ ಆಗಿರ್ತಕ್ಕಂತಹ ವಸ್ತುವನ್ನು ಮುಟ್ಟಿದಾಗ ಅದು ತನ್ನ ಆವೇಶವನ್ನು ಕಳೆದುಕೊಳ್ಳುತ್ತದೆ. Because the charges get transferred through our body to earth. ಇಲ್ಲಿ ಯಾವುದೋ ಒಂದು ವಸ್ತು ಚಾರ್ಜ್ ಆಗಿದೆ, ಅದನ್ನು ನಮ್ಮ ಕೈಗಳಿಂದ ಟಚ್ ಮಾಡಿದೆ, ಆಯಿತಾ? ಈ ವಸ್ತುವಿನಲ್ಲಿ ಅಂದರೆ ಇದರಲ್ಲಿದ್ದಂಥ ಚಾರ್ಜಸ್ಸು ನಮ್ಮ ಕೈಗೆ ಬಂದು ನಮ್ಮ ಕೈಯಿಂದ ನಮ್ಮ ದೇಹದಿಂದ ಏನಾಗುತ್ತೆ, ಇದು ಹ್ಯಾಂಡ್ಸ್ ಅಂತ ಅಂದ್ಕೊಂಡ್ರೆ ಹ್ಯಾಂಡ್ಸಿಗೆ ಟಚ್ ಆಗಿದೆ, ಹ್ಯಾಂಡ್ಸಿಂದ ನಮ್ಮ ಬಾಡಿಗೆ ಬಂದು ಈ ಬಾಡಿ ಎಲ್ಲಿರುತ್ತೆ, ಭೂಮಿ ಮೇಲಿರುತ್ತೆ, ಅರ್ತಿಗೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ, ಆಯಿತಾ? ಇದು ಚಾರ್ಜೆಡ್ ಬಾಡಿ, ಚಾರ್ಜೆಡ್ ಬಾಡಿಯಿಂದ ಹ್ಯಾಂಡಿಗೆ ಬಂದು ಹ್ಯಾಂಡಿಂದ ನಮ್ಮ ದೇಹದಿಂದ ಅರ್ತ್ಗೆ ಟ್ರಾನ್ಸ್ಫರ್ ಆಗಿಬಿಡುತ್ತಂತೆ, ಭೂಮಿಗೆ ವರ್ಗಾವಣೆಗೊಳ್ಳುತ್ತದೆ ಆ ಆವೇಶವು. This process of transferring of charges from charged body to earth is known as a earthening. ಈ ರೀತಿ ಚಾರ್ಜೆಡ್ ಬಾಡಿಯಿಂದ ಏನು ಆವೇಶವು ಚಾರ್ಜಸ್ಸು ಭೂಮಿಗೆ ವರ್ಗಾವಣೆಯಾಗುವಂತಹ ಈ ಒಂದು ವಿಧಾನಕ್ಕೆ ನಾವೇನಂತ ಕರಿತೀವಿ? ಅರ್ಥನಿಂಗ್, ಅಂದರೆ ಭೂ ಸಂಪರ್ಕಗೊಳಿಸುವುದು. ಭೂ ಸಂಪರ್ಕಕ್ಕೆ ಒಳಪಡುತ್ತೆ ಚಾರ್ಜಸ್, ಆವೇಶಗಳು, ಅರ್ಥ ಆಯ್ತಾ? ನಮ್ಮ ದೇಹದಿಂದ ನೇರವಾಗಿ ಏನಾಗುತ್ತೆ, ಭೂಮಿಗೆ ವರ್ಗಾವಣೆ ಆಗುತ್ತೆ. ಇದನ್ನು ಭೂ ಸಂಪರ್ಕಗೊಳಿಸುವಿಕೆ, ಚಾರ್ಜಸ್ ಎಲ್ಲ ಭೂಮಿಗೆ ಟ್ರಾನ್ಸ್ಫರ್ ಆಗುತ್ತೆ. What is earthening ಅಂದರೆ the process of transferring of charges from charged body to earth is known as earthening ಅಂತ ಆನ್ಸರ್ ಮಾಡಿ. See next question number 6 ನೋಡಿ. Name the scale on which the destructive energy of an earthquake is measured. An earthquake measures 3 of the scale. Would it be recorded by an seismograph? Is it likely to cause much damage? ನಾವು ಭೂಕಂಪವನ್ನು ಅಳತೆ ಮಾಡುವಂತಹ ಸೆಸ್ಮೋಗ್ರಾಫ್ ಇದೆಯಲ್ಲ, ಭೂಕಂಪ ಮಾಪನ, ಅದರಲ್ಲಿ ನಾವು ಯಾವ ರೀತಿ ಅರ್ಥ್ಕ್ವೇಕ್ 3 ಪಟ್ಟು ಇದೆ ಆ ಒಂದು ರಿಕ್ಟರ್ ಸ್ಕೇಲ್ನಲ್ಲಿ ಅಂತ ಅಂದರೆ ಅದರಿಂದ ಏನಾದರೂ ಡ್ಯಾಮೇಜ್ ಆಗುತ್ತಾ ಅಂತೇಳಿ ನಾವು ತಿಳ್ಕೊಳ್ಬೋದಾ, ದಾಖಲಿಸ್ಬೋದಾ ಅಂತೇಳಿ. Answer, Richter scale measures the destructive energy of an earthquake. Richter ಮಾಪಕವು ಭೂಕಂಪದಿಂದ ಉಂಟಾಗುವಂತಹ ಅಪಾಯವನ್ನು ಮೆಷರ್ ಮಾಡುತ್ತೆ, ಅಂದರೆ ಅಳತೆ ಮಾಡುತ್ತದೆ. Yes, seismograph can measure an earthquake of magnitude 3 on Richter scale. It is of low intensity and will not cause any damage. 3 ಪಟ್ಟು ಇದೆ ರಿಕ್ಟರ್ ಮಾಪಕದಲ್ಲಿ ಭೂಕಂಪನದ ಸಾಮರ್ಥ್ಯ ಅಂದರೆ ಅದು ಏನಂತ ಯಾವುದೇ ರೀತಿಯ ಅಪಾಯವನ್ನು ಉಂಟು ಮಾಡೋದಿಲ್ಲ. 6ಕ್ಕಿಂತ ಹೆಚ್ಚಿದ್ರೆ ಮಾತ್ರ, 6ಕ್ಕಿಂತ ಹೆಚ್ಚಿದ್ರೆ, ಮೋರ್ ದ್ಯಾನ್ 6 ಇದ್ದರೆ ರಿಕ್ಟರ್ ಮಾಪಕದಲ್ಲಿ ಏನು ಅರ್ಥ್ಕ್ವೇಕ್ ಡಿಸ್ಟ್ರಕ್ಟಿವ್ ಎನರ್ಜಿ, ಅದರ ಸಾಮರ್ಥ್ಯ ಅಪಾಯ ಉಂಟು ಮಾಡುತ್ತೆ. 3 ಇದೆ ಅಂದರೆ, ಬಿಲೋ 6 ಇದೆ ಅಂದರೆ there is no cause any damages. Question number 7 ನೋಡಿ, suggest 3 measures to protect ourselves from lightning. ಗುಡುಗಿನಿಂದ, ಮಿಂಚಿನಿಂದ ಉಂಟಾಗುವಂತಹ ಅಪಾಯದಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವ 3 ಸುರಕ್ಷಿತ ಕ್ರಮಗಳನ್ನು ತಿಳಿಸಿ. Safety measures during lightning. ಸುರಕ್ಷಿತಾ ಕ್ರಮಗಳೆಂದರೆ open space is dangerous. ತುಂಬ ಮಿಂಚು ಗುಡುಗು ಬರುವಾಗ ಬಯಲು ಪ್ರದೇಶ, ಖಾಲಿ ಜಾಗ ತುಂಬ ಅಪಾಯಕಾರಿ. Take cover under a building. ಯಾವುದಾದ್ರೂ ಕಟ್ಟಡದ ಒಳಗೆ ಅಥವಾ ಮನೆಯ ಒಳಗೆ ಇರಬೇಕು. Thunderstorm is an indication to rush for safer place. Thunderstorm, ಗುಡುಗು ಶಬ್ದ, ಮಿಂಚು ಇದೆಲ್ಲವೂ ಏನನ್ನು ಸೂಚಿಸುತ್ತೆ? ನಮ್ಮನ್ನು ನಾವು ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಇಂಡಿಕೇಶನ್ನ, ಒಂದು ಸೂಚನೆಯನ್ನು ತಿಳಿಸುತ್ತದೆ, ಕೊಡುತ್ತೆ. Once thundering stops, move out to an open place. ಏನು, ಒಂದ್ಸಲ ಆ ಗುಡುಗು ಮಿಂಚು ಅದೆಲ್ಲವೂ ನಿಂತಿದೆ ಅಂತ ತಿಳ್ಕೊಂಡು ನಂತರ ನಾವು ಆ ಪ್ರದೇಶದಿಂದ ಹೊರಬರಬೇಕು. ಎಲ್ಲಿ ಬಿಲ್ಡಿಂಗ್ ಒಳಗಿರ್ತೀವಿ, ಎಲ್ಲೋ ಒಂದು ಕಡೆ ಸೇಫ್ ಆಗಿರ್ತೀವಿ, ಅಲ್ಲಿಂದ ಸಂಪೂರ್ಣವಾಗಿ ಗುಡುಗು ನಿಂತಿದೆ ಅಂದಮೇಲೆ ಹೊರಬರಬೇಕು. See next question number 8 ನೋಡಿ. Explain why a charged balloon is repelled by another charged balloon. ಅಂದರೆ ಯಾಕೆ ಒಂದು ಆವೇಶಭರಿತಗೊಂಡ ಬಲೂನು ಮತ್ತೊಂದು ಆವೇಶಭರಿತಗೊಂಡ ಬಲೂನನ್ನು ವಿಕರ್ಷಿಸುತ್ತದೆ? Whereas an uncharged balloon is attracted by another charged balloon. ಅದೇ ರೀತಿ ಅನ್ಚಾರ್ಜ್ಡ್, ಆವೇಶಭರಿತಗೊಳ್ಳದ ಬಲೂನು ಆವೇಶಭರಿತಗೊಂಡ ಬಲೂನನ್ನು ಆಕರ್ಷಿಸುತ್ತದೆ, ಏಕೆ? ಎಕ್ಸ್ಪ್ಲೈನ್ ಮಾಡಿ ಅಂತೇಳಿ. ನಿಮಗೆ ಗೊತ್ತು, same poles are repel to each other, opposite poles are attract to each other. ಅಂದರೆ ಎರಡೂ ಆವೇಶಗೊಂಡಿದ್ರೆ ಅದು ರಿಪಲ್ ಆಗುತ್ತೆ. Two charged balloons have similar charges of the surface. ಎರಡು ಆವೇಶಭರಿತಗೊಂಡ ಮೇಲ್ಮೈ, ಬಲೂನ್ನ ಮೇಲ್ಮೈ ಏನಾಗಿರುತ್ತೆ? ಎರಡು ಆವೇಶವನ್ನು ಹೊಂದಿರುತ್ತೆ ಅದರ ಮೇಲ್ಮೈ. Since like charges repel each other, ಹಾಗಾಗಿ ಇವೆರಡೂ ಸಹ ದೂರ ಸರಿಯುತ್ತವೆ, ವಿಕರ್ಷಿಸುತ್ತವೆ. That's why one charged balloon is repelled by another charged balloon. ಹಾಗಾಗಿ ಒಂದು ಆವೇಶಭರಿತಗೊಂಡ ಬಲೂನು ಮತ್ತೊಂದು ಆವೇಶಭರಿತಗೊಂಡ ಬಲೂನನ್ನು ವಿಕರ್ಷಿಸುತ್ತದೆ. When an uncharged balloon is brought near a charged one, the uncharged balloon acquires some opposite charges. ಅದೇ ರೀತಿ ಒಂದು ಆವೇಶಭರಿತಗೊಂಡ ಬಲೂನನ್ನು ಮತ್ತೊಂದು ಆವೇಶಭರಿತಗೊಳ್ಳದ ಬಲೂನ್ನೊಂದಿಗೆ ಹತ್ತಿರ ತಂದಾಗ ಅವೆರಡು ಏನಾಗಿರುತ್ತದೆ? ಆಕರ್ಷಿತಗೊಳ್ಳುತ್ತದೆ. ಅಂದರೆ ಆಪೋಸಿಟ್, ಇದಕ್ಕೆ ಚಾರ್ಜ್ ಇದೆ, ಒಂದಕ್ಕೆ ಚಾರ್ಜ್ ಇಲ್ಲ, ಇದೆರಡು ಏನಾಗುತ್ತೆ? ಅಟ್ರಾಕ್ಟ್ ಆಗುತ್ತೆ, ಆಕರ್ಷಿಸಲ್ಪಡುತ್ತದೆ. Since unlike charges attract each other, ಹೀಗೆ ಆಪೋಸಿಟ್ ಅಂದರೆ ಎರಡು ಅನ್ಲೈಕ್ ಚಾರ್ಜಸ್, ಆವೇಶಭರಿತಗೊಳ್ಳದ ವಸ್ತುಗಳು ಅಥವಾ ಎರಡು ಅನ್ಲೈಕ್ ಚಾರ್ಜಸ್, ಎರಡು ಆಪೋಸಿಟ್ ಇದ್ರೆ ಏನಾಗುತ್ತೆ? ಎರಡು ಆಕರ್ಷಿಸುತ್ತವೆ. Therefore, a charged balloon attracts an uncharged one. ಹಾಗಾಗಿ ಆವೇಶಭರಿತಗೊಂಡ ಬಲೂನು ಆವೇಶಭರಿತಗೊಳ್ಳದ ಬಲೂನನ್ನು ಆಕರ್ಷಿಸುತ್ತದೆ. ಸಿ ಕ್ವಶನ್ ನಂಬರ್ 9 ನೋಡಿ. Describe with the help of a diagram an instrument which can be used to detect a charged body. ಚಿತ್ರದ ಮೂಲಕ ಹೇಗೆ ಡಿಟೆಕ್ಟ್ ಮಾಡ್ತೀರಾ ಚಾರ್ಜ್ಡ್ ಬಾಡಿ ಎಂಬುದನ್ನು ವಿವರಿಸಿ. Take an empty jam bottle. ಒಂದು ಖಾಲಿ ಬಾಟಲನ್ನು ತಗೊಳ್ಳಿ, jam bottle. Take a piece of cardboard slightly bigger in size than the mouth of the bottle. ಆ ಬಾಟಲ್ ಇದೆಯಲ್ಲ, ಗಾಜಿನ ಬಾಟಲು, ಅದರ ಬಾಯಿ, ಮೌತ್, ಅದಕ್ಕಿಂತ ದೊಡ್ಡದಾದ ಒಂದು ಕಾರ್ಡ್ಬೋರ್ಡ್ ಶೀಟನ್ನು ತಗೊಳ್ಳಿ, ಚಿತ್ರದಲ್ಲಿ ತೋರಿಸಿರೋ ಥರ. Pierce a hole in it so that a metal paper clip could be inserted. ಇದಕ್ಕೆ ಒಂದು ಹೋಲನ್ನು ಮಾಡಿ ಮಧ್ಯಭಾಗದಲ್ಲಿ ಈ ಕಾರ್ಡ್ಬೋರ್ಡ್ಗೆ, ಅದಕ್ಕೆ ಒಂದು ಮೆಟಲ್ ತಂತಿಯನ್ನು ಈ ರೀತಿ ಒಳಗಡೆ ಹೋಗುವಂತೆ ಇಳಿ ಬಿಡಬೇಕು. Cut two stripes of aluminium foil about 4 centimeter into 1 centimeter each. Aluminium ಒಂದು ತಂತಿಯನ್ನು ಉದ್ದವಾಗಿ ಕಟ್ ಮಾಡಬೇಕು. Hang them on the paper clip as shown. ಇಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಪೇಪರ್ ಕ್ಲಿಪ್ಪನ್ನ ಹ್ಯಾಂಗ್ ಮಾಡಬೇಕು, ನೇತು ಹಾಕಬೇಕು. Insert the paper clip in the cardboard lid so that it is perpendicular to it. ಆ ಪೇಪರ್ ಕ್ಲಿಪ್ಪನ್ನು ಲಂಬವಾಗಿ ಈ ರೀತಿ ನೇತು ಹಾಕಬೇಕು. Charge a refill and touch it with the end of the paper clip. ಈ ಕೈಯಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಈ ರೀಫಿಲ್ನ ಚಾರ್ಜ್ ಮಾಡಿ ಅದನ್ನು ಈ ಒಂದು ಪೇಪರ್ ಕ್ಲಿಪ್ಗೆ ಹಿಡಿದಿಟ್ಟಿರ್ತಕ್ಕಂತಹ ಈ ತಂತಿಗೆ ಟಚ್ ಮಾಡಿ. The aluminium foil strip receive the same charge from the charged refill through the paper clip. ಏನಾಗುತ್ತೆ, ನೀವು ಈ ರೀಫಿಲ್ನ ಚಾರ್ಜ್ ಮಾಡಿ ಅದನ್ನು ಇದಕ್ಕೆ ಟಚ್ ಮಾಡ್ತೀರಲ್ಲ, ಈ ತಂತಿಗೆ ಟಚ್ ಮಾಡಿದಾಗ ಈ ತಂತಿಯ ಮೂಲಕ ಆ ಚಾರ್ಜಸ್ಸು ಈ ಪೇಪರ್ ಕ್ಲಿಪ್ಗೆ, ಪೇಪರ್ ಕ್ಲಿಪ್ಸ್ ಇದೆಯಲ್ಲ ಇದು, ಇದಕ್ಕೆ ವರ್ಗಾವಣೆಗೊಳ್ಳುತ್ತದೆ. The stripes carrying similar charges repel each other and they become wide open. ಏನಾಗುತ್ತೆ, ಈ ರೀತಿ ಅದಕ್ಕೆ ಚಾರ್ಜ್ ಟ್ರಾನ್ಸ್ಫರ್ ಆದಾಗ ಇಲ್ಲಿರ್ತಕ್ಕಂಥ ಈ ಪೇಪರ್ ಕ್ಲಿಪ್ಸ್ ಎರಡು ವಿಕರ್ಷಿತಗೊಳ್ಳುತ್ತವೆ, ಒಂದೊಂದು ದೂರ ದೂರ ಈ ರೀತಿ ವಿಕರ್ಷಿತಗೊಂಡು. Such a device can be used to detect whether an object is carrying charge. Wide become open. ಇದೇನಾಗುತ್ತೆ, ಸ್ವಲ್ಪ ದೂರ ಸರಿಯುತ್ತದೆ. ಈ ರೀತಿ ಯಾವ ಒಂದು ಈ ರೀತಿಯ this can be used to detect. ಈ ಒಂದು ಉಪಕರಣವನ್ನು ಏನಕ್ಕೆ ಉಪಯೋಗಿಸಲಾಗುತ್ತದೆ? An object is carrying charge. ಯಾವುದಾದ್ರೂ ವಸ್ತುಗಳು ಆವೇಶವನ್ನು ಹೊಂದುತ್ತವೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿಯಲು ಇದನ್ನು ಉಪಕರಣವಾಗಿ ಬಳಸಲಾಗುತ್ತದೆ. This device is known as a electroscope. ಈ ರೀತಿಯ ಉಪಕರಣವನ್ನು ಏನೆಂದು ಕರೆಯಲಾಗುತ್ತದೆ? ವಿದ್ಯುತ್ ದರ್ಶಕ, ಸರಳ ವಿದ್ಯುತ್ ದರ್ಶಕ, ಸಿಂಪಲ್ ಎಲೆಕ್ಟ್ರೋಸ್ಕೋಪ್ ಎಂದು ಕರೆಯಲಾಗುತ್ತದೆ. ಹೇಗೆ ಆಬ್ಜೆಕ್ಟ್ಸ್ ಚಾರ್ಜಸ್ನ ಹೊಂದುತ್ತೆ ಅಥವಾ ಚಾರ್ಜಸ್ನ ಹೊಂದಲ್ಲ ಅಂತ ತಿಳ್ಕೊಳ್ಳೋದಕ್ಕೆ is a one of the simple electroscope, ಸರಳ ವಿದ್ಯುತ್ ದರ್ಶಕ. See next question number 10 ನೋಡಿ. List 3 states in India where earthquakes are more likely to strike. ಭಾರತದಲ್ಲಿ ಯಾವ ರಾಜ್ಯಗಳಲ್ಲಿ ಹೆಚ್ಚು ಭೂಕಂಪ ಸಂಭವಿಸುತ್ತಿದೆ, ಮೂರು ಸ್ಥಳಗಳನ್ನು ತಿಳಿಸಿ ಅಂತೇಳಿ. 3 ಸ್ಟೇಟ್ಸ್ ಇನ್ ಇಂಡಿಯಾ, ಭಾರತದ ಮೂರು ರಾಜ್ಯಗಳೆಂದರೆ, ಭೂಕಂಪ ನಡೆಯುವ ಮೂರು ರಾಜ್ಯಗಳೆಂದರೆ ಗುಜರಾತ್, ರಾಜಸ್ಥಾನ್ ಆ್ಯಂಡ್ ಹಿಮಾಚಲ್ ಪ್ರದೇಶ್. ಗುಜರಾತು, ರಾಜಸ್ಥಾನ ಮತ್ತು ಹಿಮಾಚಲ್ ಪ್ರದೇಶಗಳಲ್ಲಿ ಹೆಚ್ಚು ಭೂಕಂಪ ಸಂಭವಿಸುತ್ತಿದೆ ಭಾರತದ ಈ ಮೂರು ಸ್ಥಳಗಳಲ್ಲಿ. In India the areas most threatened are Kashmir. ಭಾರತದಲ್ಲಿ ಅತಿ ಹೆಚ್ಚು ಅಪಾಯವನ್ನು, ಭೂಕಂಪಕ್ಕೆ ಅಪಾಯಕ್ಕೊಳಗಾಗುವ ಪ್ರದೇಶವೆಂದರೆ Kashmir, western and central Himalaya, ಪಶ್ಚಿಮ ಮಧ್ಯ ಹಿಮಾಲಯ ಮತ್ತು the whole north East, ಎಲ್ಲ ಉತ್ತರ ಮತ್ತು ಪೂರ್ವ ಭಾಗಗಳು, ರಾನ್ ಆಫ್ ಕಚ್, ಕಚ್ನ ರಾಣ, Rajasthan and Indo Gangetic plain, Hindu ಬಯಲು ಗಂಗಾ ಪ್ರದೇಶ. Some areas of South India also fall in the danger zone. ಅದಲ್ಲದೆ ಭಾರತದ ಕೆಲವು ದಕ್ಷಿಣ ಭಾಗಗಳು ಭೂಕಂಪದಿಂದ ಹೆಚ್ಚು ಅಪಾಯವನ್ನು ಹೊಂದಿದೆ, ಭೂಕಂಪ ನಡೆಯುವ ಹೆಚ್ಚು ಅಪಾಯಕಾರಿ ಸ್ಥಳಗಳು. See next question number 11 ನೋಡಿ. Suppose you are outside your home and an earthquake strikes. ನೀವು ಒಂದು ವೇಳೆ ಮನೆಯಿಂದ ಹೊರಗಡೆ ಇದ್ದು ಆ ಸಮಯದಲ್ಲಿ ಭೂಕಂಪ ಸಂಭವಿಸಿದರೆ, what precaution do you take to protect yourself? ನೀವು ನಿಮ್ಮನ್ನು ಸುರಕ್ಷಿತವಾಗಿ ರಕ್ಷಿಸಿಕೊಳ್ಳಲು ಯಾವ ಕ್ರಮಗಳನ್ನು ಕೈಗೊಳ್ತೀರಾ? See answer. During the earthquake, ಭೂಕಂಪ ನಡೆದಾಗ I would take the following precautions. ಈ ಕೆಳಗಿನ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇನೆ. I would try to find a clear spot. First ಏನು ಮಾಡ್ತೀನಿ, ಯಾವುದೇ ವಸ್ತುಗಳು ಏನೂ ಇಲ್ಲದೆ ಇರ್ತಕ್ಕಂಥ ಕ್ಲಿಯರ್ ಸ್ಪಾಟನ್ನು, ಖಾಲಿ ಜಾಗವನ್ನು ಹುಡುಕ್ತೀನಿ. ಅವೇ ಫ್ರಮ್ ಬಿಲ್ಡಿಂಗ್ಸ್, ಎಲ್ಲ ಕಟ್ಟಡಗಳಿಂದ ದೂರ ಸರಿಯೋದು. Trees and overhead power lines, ಯಾವುದೇ ವಿದ್ಯುತ್ ತಂತಿಗಳು ಮತ್ತು ಕಟ್ಟಡಗಳು, ದೊಡ್ಡ ದೊಡ್ಡ ಮರಗಳು ಇವುಗಳಿಂದ ದೂರ ಇರುವುದು. ಅಂದರೆ ಇವುಗಳ ಹತ್ರ ಹೋಗಬಾರ್ದು, ಮರಗಳ ಹತ್ರ, ಬಿಲ್ಡಿಂಗ್ಸ್, ಕಟ್ಟಡಗಳ ಬಳಿ ಅಥವಾ ಯಾವುದೇ ವಿದ್ಯುತ್ ತಂತಿಗಳಿರ್ತಕ್ಕಂತಹ ಜಾಗಗಳಿಂದ ದೂರವಿರಬೇಕು. ಡ್ರಾಪ್ ಟು the ground, ಖಾಲಿ ಗ್ರೌಂಡ್ನಲ್ಲಿ, ಖಾಲಿ ಬಯಲು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಇರಬೇಕು. If I am in car or a bus, ಒಂದು ವೇಳೆ ನಾನೇನಾದರೂ ಕಾರ್ ಅಥವಾ ಬಸ್ನಲ್ಲಿ ಚಲಿಸ್ತಿದ್ರೆ ಅಥವಾ ಅಲ್ಲಿ ಅದರೊಳಗಡೆ ಇದ್ದರೆ, do not come out, ಅದರಿಂದ ಹೊರ ಬರಬಾರ್ದು. Ask the driver to drive slowly to a clear spot. Bus ಅಥವಾ ಕಾರನ್ನು ಚಲಿಸುವಂತಹ ಡ್ರೈವರ್ಗೆ ಏನಂತ ಸಜೆಸ್ಟ್ ಮಾಡಬೇಕು? ಯಾವುದಾದ್ರೂ ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಸಲಹೆಯನ್ನು ನೀಡಬೇಕು. I will not come out till the tremor stop. ಆ ಭೂಕಂಪನದ ನಡುಕ ನಿಲ್ಲುವವರೆಗೂ ಆ ಜಾಗಕ್ಕೆ ಬರಬಾರದು ಅಥವಾ ಆ ಜಾಗದಿಂದ ದೂರ ಹೋಗಬೇಕು, ಆ ಜಾಗಕ್ಕೆ ತೆರಳಬಾರದು. ಇದಿಷ್ಟು precautions. See question number 12 ನೋಡಿ. The weather department has predicted the thunderstorm is likely to occur on a certain day. ಹವಾಮಾನ ಇಲಾಖೆಯು ಯಾವ ದಿನ ಗುಡುಗು ಸಹಿತ ಮಳೆ ಉಂಟಾಗುತ್ತದೆ ಎಂದು ತಿಳಿಸುತ್ತಾರೆ. Suppose you have to go out on that day, ಆ ದಿನ ನೀವೇನಾದರೂ ಹೊರಗಡೆ ಹೋಗಬೇಕು ಎಂದು ಅಂದುಕೊಂಡಿದ್ದರೆ, would you carry an umbrella? ನೀವು ಛತ್ರಿ ಅಥವಾ ಕೊಡೆ ಅಂಬ್ರಲಾವನ್ನು ಬಳಸಿ ಹೋಗಬಹುದೇ? ಎಕ್ಸ್ಪ್ಲೈನ್. ಏಕೆ ಹೋಗಬಹುದಾ ಅಂತ ಕ್ವಶನ್ ಕೇಳ್ತಿದ್ದಾರೆ. ಅಂದರೆ ಮಳೆ, ಗುಡುಗು ಸಹಿತ ಮಳೆ, ಮಿಂಚು ಎಲ್ಲ ಬರುತ್ತೆ ಅಂತ ಹವಾಮಾನ ಇಲಾಖೆ ಮುಂಚೆನೇ ತಿಳಿಸಿರುತ್ತೆ. ಆ ದಿನ ನೀವು ಹೊರಗಡೆ ಹೋಗಲೇಬೇಕು. ಆಗ ಹೋಗಬೇಕು ಅಂತ ಇದ್ದಾಗ ಅಂಬ್ರಲಾವನ್ನು ತಗೊಂಡು ಹೋಗ್ಬೋದಾ, ಛತ್ರಿಯನ್ನು ಹಿಡ್ಕೊಂಡು? Carrying umbrella is not good idea at all during thunderstorm. ಯಾವುದೇ ಗುಡುಗು ಸಹಿತ ಮಿಂಚು ಸಹಿತ ಮಳೆ ಸಂಭವಿಸುವಾಗ ಛತ್ರಿಯನ್ನು, ಕೊಡೆಯನ್ನು ಹಿಡಿದುಕೊಂಡು ಹೊರ ಹೋಗುವುದು ಉತ್ತಮವಲ್ಲ. As during the thunderstorm the speed of wind will blow away the umbrella. ಗುಡುಗು ಸಹಿತ ಮಿಂಚು ಸಹಿತ ಮಳೆ ಉಂಟಾಗುವಾಗ ಏನಾಗುತ್ತೆ, ನಾವು ಹಿಡ್ಕೊಂಡು ಛತ್ರಿ ಹಿಡ್ಕೊಂಡು ಹೋದರೆ ಅದರ ಗಾಳಿಯ ರಭಸ ವೇಗವಾಗಿರುವುದರಿಂದ ಛತ್ರಿ ಏನಾಗುತ್ತೆ, ಮುರಿದೋಗುತ್ತೆ. ಅಥವಾ ತುಂಬ ವೇಗವಾದ ಗಾಳಿಯಿಂದಾಗಿ ನಾವು ಅಂಬ್ರಲಾದಿಂದ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ umbrella is not safe for go outside during the thunderstorm. ಆಯಿತಾ? ಇದಿಷ್ಟು the some natural phenomena ಈ ಲೆಸನ್ನ complete exercise question and answers ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಲೆಸನ್ ಮಾಡುವಾಗ ಕೊಡುವಂತಹ ಹೋಮ್ವರ್ಕ್ ಕ್ವಶನ್ಸು ಇದ್ರ ಜೊತೆ ಅಡಿಷನ್ ಕ್ವಶನ್ಸ್ ಆಗಿ ಬರ್ಕೊಂಡು ಆನ್ಸರ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಟೆಸ್ಟ್ಗಳಿಗೆ, ಎಕ್ಸಾಮ್ಸ್ಗಳಿಗೆ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ ಏನಾದರೂ ಕ್ವಶನ್ಸ್ ಕೇಳಿದ್ರೆ ಯೂಸ್ ಆಗುತ್ತೆ. ಓಕೆನಾ? ಆದಷ್ಟು ಪ್ಲೇ ಲಿಸ್ಟ್ ಚೆಕ್ ಮಾಡಿ, ಈ ಲೆಸನ್ ಕಂಪ್ಲೀಟ್ ವೀಡಿಯೋಸು ಸಿಗುತ್ತೆ. Okay my dear student, thank you.